ವಂದೇ ವಿಷ್ಣುಂ ಸದಂ ಸಕ್ತಂ ಕಪೀಂದ್ರವಲ್ಕಮಭೋಮೇಶಂ ಭಕ್ತವತ್ಸಲಂ ಶ್ರೀಗಿರಿಜಾಕಾಂತಾಯ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮೋ. ವಿಷ್ಣುನಾರಾಯಣೋ ವಿಷ್ಣು ವೈಕುಂಠೋ ವಿಶ್ವಾಸತವಃ ದಾಮೋದರೋ ಋಷಿಕೇಶವೋ ಮಾಧವೋ ದೈತ್ಯಾದಿ ಪುಂಡರೀಕ.
ಎಲ್ಲ ಅಧ್ಯಕ್ಷರು ಎಲ್ಲ ಇಟ್ಕೊಂಡು ಬನ್ನಿ, ಎಲ್ಲ ಬನ್ನಿ. ಗೌಡ್ರು ಗೌಡ್ರು ಅಂದ್ರೆ ಜಗಳ ಆಡ್ಬಿಟ್ರೆ ನಾನು ಹೋದ್ಮೇಲೆ. ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ, ರಾಜಕೀಯವಾಗಿ ನಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಬೇಕಾದ್ರೆ ಸಂಘಟನೆಗಳು ಬಹಳ ಮುಖ್ಯ ಆಗ್ತದೆ ಅನ್ನುವಂಥದ್ದನ್ನ ಅರ್ಥವನ್ನು ಮಾಡ್ಕೋಬೇಕು. ಪ್ರತಿ ಸಂದರ್ಭದಲ್ಲೂ ಹೇಳ್ತಾ ಇದ್ದೇನೆ. ಕಳೆದ ಬಾರಿ ಕೂಡ ಮಧುಗಿರಿಯಲ್ಲಿ ನಮ್ಮವರೇ ಶಾಸಕರಾಗಿದ್ರು, ಇವತ್ತು ಶಿರಾದಲ್ಲಿ ಶಾಸಕರಾಗಿದ್ದಾರೆ. ಬರುವಂತ ದಿನಗಳಲ್ಲಿ ಕೂಡ ನಮ್ಮೆಲ್ಲ ಸಮುದಾಯದ ದೊಡ್ಡ ಆಸೆ, ಯಾವ್ದಾದ್ರು ಒಂದು ರಾಜಕೀಯವಾಗಿ ಪ್ರಬಲವಾಗಿ ನಮ್ಮ ಮುರಳೀಧರ ಹಾಲಪ್ಪನವರು ಕೂಡ ಬೆಳೀಲಿ, ಅದಕ್ಕೆ ಸಮುದಾಯ ಸಂಘಟನೆ ಆಗ್ಬೇಕು, ಶಕ್ತಿ ತುಂಬುವಂತ ಕೆಲಸ ಆಗ್ಬೇಕು. ಇಲ್ಲಿ Congress, J D S, B J P ಅಂತಲ್ಲ, ಈ ಸಮುದಾಯ ನಾವೆಲ್ಲರೂ ಒಂದೇ ಅನ್ನುವಂತ ಭಾವನೆ ಇಟ್ಕೋಬೇಕು. ನಾವ್ಯಾವತ್ತೂ ಕೂಡ ರಾಜಕೀಯವನ್ನ ಮಾಡ್ಲಿಲ್ಲ. ಇವತ್ತು ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಸನ್ನಿಧಾನದಲ್ಲಿ ಹೇಳ್ತೇನೆ, ನನಗೊಂದು ಕನಸಿದೆ, ನಮ್ಮ ಕುಂಚಿಟಿಗರು ಒಂದು ಹತ್ತು ಜನ ಶಾಸಕರನ್ನಾಗಿ ನೋಡ್ಬೇಕು, ಎಲ್ಲ ರಂಗದಲ್ಲಿ ಒಳ್ಳೆ ಅಧಿಕಾರಿಗಳಾಗಬೇಕು ಅಂತ ಆಸೆ ಬಿಟ್ರೆ ಯಾವ ಪಕ್ಷದಿಂದ ಹೋಗಿ ನಮ್ಮ ಮಠಕ್ಕೆ ಒಂದಿಡೀ ಮರಳು ತಂದು ಹಾಕೊಂಡಿಲ್ಲ ನಾವು. ನಮ್ಮ ಉದ್ದೇಶ ಇವತ್ತು ಸಮುದಾಯ ಶಕ್ತಿಯನ್ನ ಕೊಟ್ಟಿದೆ, ಪ್ರೀತಿಯನ್ನ ಕೊಟ್ಟಿದೆ, ಬದ್ಧತೆಯನ್ನ ಕೊಟ್ಟಿದೆ. ಅದರ ಶ್ರುತಿ ಫಲವಾಗಿ ಇವತ್ತೆಲ್ಲ ರಂಗದಲ್ಲೂ ಕೂಡ ನಮ್ಮ ಸಮುದಾಯನೂ ಕೂಡ ಜಾಗೃತರಾಗಬೇಕು. ಇವತ್ತೆಲ್ಲ ಸಮುದಾಯದವರು ಮೀಸಲಾತಿಯನ್ನ ಕೇಳ್ತಾರೆ, ಬದಲಾವಣೆಗಳನ್ನ ಕೇಳ್ತಾರೆ. ಇವತ್ತು ಹಿಂದುಳಿದ ವರ್ಗದಲ್ಲಿ ಕೂಡ ಇವತ್ತು ಕುಂಚಿಟಿಗರಿದ್ದಾರೆ. ಇವತ್ತು ನಾವು ಮೀಸಲಾತಿಯನ್ನ ಕೇಳುವಂಥದ್ದು, ನಮಗೆ ಸಿಗುವಂತ ಪ್ರಾತಿನಿಧ್ಯವನ್ನ ಕೇಳುವಂಥದ್ದು ತಪ್ಪೇನಿಲ್ಲ. ಇವತ್ತು ಯಾವುದೇ ದೇವಸ್ಥಾನಕ್ಕೆ ಹೋಗ್ಲಿ, ನಮ್ಮ ಕುಂಚಿಟಿಗರ ನಲವತ್ತೆಂಟು ಕುಲದ ಯಾವುದೇ ದೇವಸ್ಥಾನಗಳಿಗೆ ಹೋದ್ರೆ ಜಲ್ದಿಯನ್ನ ಮಾಡಿದ್ರೆ ಒಂದೊಂದು ಸ್ಟೇಟ್ ಅಷ್ಟು ಜನ ಜಲ್ದಿಗೆ ಬರ್ತಾರೆ. ಐದೂವರೆ ಆರು ಗಂಟೆ ಒಳಗೆ ನಾಲ್ಕು ಜನ ಇರಲ್ಲ. ಪೂಜಾರಪ್ಪ ವಾದ್ಯದವರು ಬಿಟ್ಟರೆ ಎಲ್ಲಿರ ಅವ್ರು ಎಲ್ಲಿ ಓಡೋಗಿರ್ತಾರೋ ಗೊತ್ತಿಲ್ಲ. ದೇವಸ್ಥಾನ ಅಂದ್ರೆ ಬಹಳ ಕಷ್ಟ ಆಗ್ತದೆ ನಮ್ಗೆ. ನಮ್ಗೆ ಇವತ್ತು ಶಕ್ತಿ ಇದ್ದಾಗ ಒಂದಿಷ್ಟು ದೇವಸ್ಥಾನಕ್ಕೆ ಸುಣ್ಣನೋ ಬಣ್ಣನೋ ಎಣ್ಣೆನೋ ಬತ್ತಿನೋ ಕೊಡುವಂತ ಕೆಲಸ ಆಗ್ಬೇಕಾಗ್ತದೆ. ಅವಾಗ.
ನೀವುಗಳೆಲ್ಲ ಹಲವಾರು ತರ ಶಿಕ್ಷಕರು ತಾವುಗಳು ಇಲ್ಲಿದ್ದೀರಾ, ಇಲ್ಲಿ ವಿದ್ಯಾವಂತರಿದ್ದೀರಾ. ಮಕ್ಕಳಿಗೆ ನಾವೇನಾದ್ರೂ U P S C K P S ಸಿಗೆ ಆ ಹುಚ್ಚು ನಾವು ಹಚ್ಚಲಿಲ್ಲ ಅಂತ ಹೇಳಿದ್ರೆ ನಮ್ಮಲ್ಲೆಲ್ಲ ಬರೀ ಸಣ್ಣ ಪುಟ್ಟ ಕೆಲಸಗಳಿಗೆ ಎಂ ಪಿ ಹಿಂದೆ ಓಡಾಡು, ಎಂ ಎಲ್ ಎ ಹಿಂದೆ ಓಡಾಡು, ಕಾಂಟ್ರಾಕ್ಟ್ ಕೆಲಸ ಮಾಡು, ಆ ಬಿಲ್ ಆಗದಂಗೆ ಸಾಲಗಳು ಮಾಡ್ಕೋ, ಬ್ಯಾಂಕ್ ಸಾಲ, ಬರೀ ಇಷ್ಟರಲ್ಲೇ ನಾವು ಕೊನೆ ನಾವು ಸಮಾಪ್ತಿ ಆಗ್ತೀವಿ. ನಮ್ಮ ಸ್ವಾಭಿಮಾನ ನಮ್ಮ ಕೈಯಲ್ಲಿ ಇರಬೇಕು. ಇವತ್ತು ಹೇಗೆ ವೇಣುಗೋಪಾಲ ಸ್ವಾಮಿ ಗೋಪಾಲಕೃಷ್ಣ ಹೇಗೆ ನಾವು ಕನ್ನಂಬಾಡಿ ಕಟ್ಟೆಯಿಂದ ತಗೊಂಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೀವಿ, ಅದು ಮೂರ್ತಿ ನೋಡಿದ್ರೆ ದಶಾವತಾರ ಎದ್ದು ಕಾಣಿಸುತ್ತೆ. ನಮ್ಮಲ್ಲಿ ಆ ದಶಾವತಾರ ಬೇಡ. ಸಮಾಜದ ಬಗ್ಗೆ, ದೇವ್ರ ಬಗ್ಗೆ, ನಮ್ಮ ಮನೆತನದ ಬಗ್ಗೆ ಆ ಕಳಕಳಿ ಭಕ್ತಿ ಇರ್ಲಿ ಅಂತೇಳಿ ತಮಗೆಲ್ರಿಗೂ ವಂದಿಸಿ, ಇವತ್ತು ನಮ್ಮ ಹಿರಿಯ ಲೋಕಸಭಾ ಸದಸ್ಯರಾಗಿದ್ದ ಪುಟ್ಟಗಿರಿಯಪ್ಪ ಅವ್ರದ್ದು ವರ್ಷದ ಕಾರ್ಯಕ್ರಮ, ಇವತ್ತು ಅವ್ರ ಪ್ರತಿಮೆ ಅನಾವರಣ ಇದೆ. ನನಗೆಲ್ಲ ಕಾರ್ಯಕ್ರಮಕ್ಕೆ ಹೋಗ್ಬೇಕು. ಸ್ವಾಮಿಗಳ ಜೊತೆಗೆ ನಾನು ಹೊರಡೋದ್ರಿಂದ ಅನ್ಯತಾ ಭಾವಿಸ್ತಂಗೆ ನನಗೆ ಕ್ಷಮೆ ಕೋರಿ ತಮಗೆಲ್ರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.
ತಮ್ಮ ನಿಮ್ಮನ್ನ ಉದ್ದೇಶ.